Dharmastala ದ ಬಗ್ಗೆ ಅಪಪ್ರಚಾರ ನಡೀತಾ ಇದೆ ಅಂತ ಹೇಳಿ ಅನೇಕ ಮಹಿಳೆಯರು ಇವತ್ತು ಹೋರಾಟಕ್ಕೆ ಇಳಿದಿದ್ದಾರೆ. ಇವತ್ತು ಮೌನ ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ. ಅವ್ರನ್ನ ಮಾತಾಡಿಸ್ತಾ ಹೋಗೋಣ. ಈಗ ರೀ, Dharmastala ಕ್ಕೆ ಸಂಬಂಧಪಟ್ಟಂತೆ ವೀರೇಂದ್ರ ಹೆಗ್ಗಡೆ ಅವರ ಬಗ್ಗೆ ಅಪಪ್ರಚಾರ ನಡೀತಾ ಇದೆ ಅಂತ ಹೇಳಿ ಈಗ ತಾವೆಲ್ಲ ಒಕ್ಕೋರ್ಲಿಂದ ಹೋರಾಟಕ್ಕೆ ಇಳಿದಿದ್ದೀರಿ, ಏನು ಹೇಳ್ತೀರಿ?
ಹೇಳೋ ಏನು ಏನು
ಹೇಳ್ರಿ, ಯಾವ್ದಕ್ಕೋಸ್ಕರ ಇಲ್ಲಿ ಬಂದಿದ್ದೀರಿ ನೀವು?
ನಾವು ಹೋರಾಟ ನಾವು ಹೋರಾಟ ಮಾಡಕ್ಕೆ ಬಂದೇವ್ರಿ.
ನೀವು ನೀವು ಮಾತಾಡಿ.
ಪೂಜ್ಯ ಋಷಿಯವ್ರಿಗೆ, ಗುರೂಜಿಯವ್ರಿಗೆ ಒಳ್ಳೇದಾಗಲಿ. ಮತ್ತು ನಾವು ಅವ್ರ ಹಿಂದ್ಗಡೆ ನಾವು ಎಲ್ಲರೂ ನಿಂತ್ಕೊಂಡೇವ್ರಿ. ಅದಕ್ಕೆ ಹೋರಾಟ ಮಾಡಕ್ಕೆ ಬಂದೇವ್ರಿ.
ಈಗ ಅಪಪ್ರಚಾರವನ್ನ ಕೈಗೊಳ್ತಾ ಇದ್ದಾರೆ ಅನ್ನುವಂಥದ್ದು ಈಗ ಮಾತಾಡ್ತಾ ಇದ್ದಾರೆ.
ಸುಳ್ಳು ರೀ, ಸುಳ್ಳು ರೀ ಅದೆಲ್ಲ. ಅದಕ್ಕೆ ಅವ್ರದ್ದು ಹೆಸರು ಕೆಡ್ಸಾಕ ಎಲ್ಲರೂ ಮಂದಿ ಇದೆಲ್ಲ ತನಿಖೆ ನಡ್ಸ್ಯಾರ ರೀ. ಅದಕ್ಕೆ ಇದೆಲ್ಲರೂ ನಿಲ್ಲಿಸ್ಬೇಕು ರೀ ಅವರು.
ನೀವು ಹೇಳ್ರಿ ಅಕ್ಕೋರ, ಈಗ Dharmastala ದ ಬಗ್ಗೆ ಅಪಪ್ರಚಾರ ನಡೀತಾ ಇದೆ ಅಥವಾ ಬೇರೆ ಬೇರೆ ದೇಶಗಳಿಂದ ಸಹ ಫಂಡಿಂಗ್ ಆಗ್ತಾ ಇದೆ ಅಂತ ಹೇಳಿ ಮಾತುಗಳಿಗೆ ಕೇಳಿ ಬರತ್ತವ್ರಿ. ಈಗ ವೀರೇಂದ್ರ ಹೆಗ್ಗಡೆ ಮತ್ತು Dharmastala ಸಂಸ್ಥೆಯ ಬಗ್ಗೆ ಏನು ಹೇಳಕ್ ಇಷ್ಟಪಡ್ತೀರಿ? ಕೈ ಬಿಡ್ರಿ ಆರಾಮ್, ಕೈ ಬಿಡ್ರಿ.
ವೀರೇಂದ್ರ ಹೆಗ್ಗಡೆ ಅವ್ರು ನೋಡ್ರಿ ಸರ್, ನಮಗೆ ಸ್ವಸಹಾಯ ಸಂಘಕ್ಕೆ ನಮ್ಗೆ ಎಲ್ಲರೂ ಎಲ್ಲ ರೀತಿಯೂ ಅನುಕೂಲ ಮಾಡಿಕೊಟ್ಟಾರ. ಅವ್ರು ಈ ಥರ ಒಂದು ಹೆಣ್ಮಕ್ಳಿಗೆ ಈ ಥರ ಅನ್ಯಾಯ ಮಾಡಂಗಿಲ್ಲ. ನಮ್ಮ ವಿಚಾರ ಇದು. ಅವ್ರಿಗೆ ಜಯವಾಗ್ಲಿ ಅನ್ನೋದೊಂದು ನಮ್ಮ ವಿಚಾರ.
ನೀವು ಮಾತಾಡಿ, ನೀವು ಮಾತಾಡಿ. ಏನು ಹೇಳಕ್ ಇಷ್ಟಪಡ್ತೀರಿ Dharmastala ದ?
ಈಗೆಲ್ಲ ಹೇಳ್ತಿರೋದಂತೂ ಸುಳ್ಳು ಸುದ್ದಿಗಳು ಸರ. ಅವ್ರು ಹಂಗೆ ಕೆಟ್ಟ ವಿಚಾರ ಇತ್ತಂತಂದು ಇಂಥ ಅನುಕೂಲಗಳನ್ನು ಸಂಘಗಳಿಗೆ ವ್ಯವಸ್ಥೆಗಳಾಗಲಿ ಯಾವುದೂ ಮಾಡ್ತಿರಲಿಲ್ಲ. ಅದರಿಂದ ಎಲ್ಲ ಹೆಣ್ಮಕ್ಳಿಗೂ ಉದ್ಯೋಗ ಮಾಡೋಕ್ಕಾಗಲಿ, ಎಲ್ಲ ಗಂಡು ಮಕ್ಕಳಿಗೂ ಅನುಕೂಲ ಆಗೈತಿ. ಅವ್ರು ಹೇಳ್ತಿರೋದಂತೂ ಎಲ್ಲ ಕೆಟ್ಟ ಸುದ್ದಿನ, ನಾನು ಕೆಟ್ಟ ಸುದ್ದಿನೇ ಹೇಳ್ತಾರೆ.
ಈಗ Dharmastala ದ ಪರವಾಗಿ ನೀವೆಲ್ಲ ಹೋರಾಟ ಮಾಡ್ತಾ ಇದ್ರಿ, ಎಲ್ಲ ಹೆಣ್ಮಕ್ಳು ಬಂದಿರಿ. ಈಗ ವೀರೇಂದ್ರ ಹೆಗ್ಗಡೆ ಮತ್ತು Dharmastala ಸಂಸ್ಥೆಯ ಬಗ್ಗೆ ಏನು ಹೇಳಕ್ ಇಷ್ಟಪಡ್ತೀರಿ?
ನಾವು ಹೆಮ್ ಹೆಣ್ಮಕ್ಳು ಸಮೃದ್ಧಿ ಆಗಲಿ, ದುಡಿಲಿ, ಇಂಡಿಪೆಂಡೆಂಟ್ ಆಗಲಿ, ಬದುಕಲಿ ಅಂತನ ನಮಗೆಲ್ಲಾನು ಎಷ್ಟೋ ಕೊಂಡು ಫೆಸಿಲಿಟಿ ಮಾಡಿಕೊಟ್ಟಾರ. ಆಮೇಲೆ ವರ್ಷ ಸಾಮೂಹಿಕ ವಿವಾಹ ಅಂತೇಳಿ ಎಷ್ಟೋ ಹೆಣ್ಮಕ್ಳಿಗೆ ದಾರಿದೀಪ ಆಗ್ಯಾರ. ಅಂಥವ್ರು ಇಂಥ ತಪ್ಪು ಕೆಲಸ ಮಾಡೋಕೆ ಸಾಧ್ಯನಾ? ಎಸ್ ಐ ಟಿ ತನಿಖೆಗೆ ಬಿಟ್ಟಿದ್ದಾರಲ್ಲ, ಅದೆಲ್ಲ ತನಿಖೆ ಮಾಡಲಿ. ನಾವು ಹೆಣ್ಮಕ್ಳೇ, ಹೆಣ್ಮಕ್ಳಿಗೆ ನ್ಯಾಯ ಸಿಗಬೇಕು, ಸಿಗಲಿ. ಆದರೆ ಒಂದು ಒಂದು ಒಳ್ಳೆ ಸ್ಥಾನದಲ್ಲಿರೋ ಪೂಜ್ಯರಿಗೆ ಈ ಥರ ಅಪವಾದ ಹೊರಿಸೋದು ತಪ್ಪಾಗತ್ತೆ. ಅದು ಏನಿದೆ ಕಾನೂನು ಪ್ರಕಾರ ಏನಾಗುತ್ತೆ ಅದು ಆಗಲಿ, ಅದಕ್ಕೆಲ್ಲ ನಾವು ರೆಡಿ ಇದ್ದೀವಿ. ಆದರೆ ಸುಮ್ಮನೆ ಅಪಪ್ರಚಾರ ಮಾಡೋದ್ರಲ್ಲಿ ಅರ್ಥ ಇಲ್ಲ. ಪೂಜ್ಯರ್ದು ಏನೂ ತಪ್ಪಿಲ್ಲ. ನಾವು ಯಾವಾಗಲೂ ಪೂಜ್ಯರ ಮೇಲೆ ನಂಬಿಕೆ ಇಟ್ಟು ಅವ್ರ ಬೆಂಬಲಕ್ಕೆ ಯಾವಾಗಲೂ ನಿಂತಿರ್ತೀವಿ.
ನಾವು ಚಿಕ್ಕಂದಿಲಿಂದನೂ ಅಲ್ಲೇ ಇದ್ದವರು, ನಮಗೆ ಅವ್ರ ಬಗ್ಗೆ ಎಲ್ಲ ಗೊತ್ತಾಗಿದೆ. ಇದೆಲ್ಲ ಸುಳ್ಳು ಸುದ್ದಿ ಹಬ್ಬಿಸ್ತಾ ಇದ್ದಾರೆ. ವೀರೇಂದ್ರ ಹೆಗ್ಡೆಯವರು ಏನಂತ ನಮಗೆ ಗೊತ್ತಿದೆ. ಅವ್ರು ಬಡವರಿಗೆಲ್ಲ ತುಂಬ ಸಹಾಯ ಮಾಡ್ತಿದ್ದಾರೆ. ಯೂಟ್ಯೂಬರ್ಸು ಅವರು ಇವರೆಲ್ಲ ಕುತ್ಕೊಂಡು ಸುಮ್ಮನೆ ಸುಮ್ಮನೆ ಸುಳ್ಳು ಸು ಸುದ್ದಿ ಹೇಳ್ತಾ ಇದ್ದಾರೆ ಅಷ್ಟೇ, ಅಪಪ್ರಚಾರ. ಅದಕ್ಕೆ ನಾವು ಹೋರಾಟ ಮಾಡೋಕ್ಕೆ ಇಲ್ಲಿ ಬಂದಿದ್ದೀವಿ.
ಅಂದ್ರೆ ಈಗ ಹೆಣ್ಣು ಹೆಣ್ಣು ಮಕ್ಕಳಿಗೆ Dharmastala ಸುರಕ್ಷಿತವಲ್ಲ ಅಂತ ಹೇಳಿ ಅನೇಕರು ಹಬ್ಬಿಸ್ತಾ ಇದ್ದಾರೆ ಸರ್.
ಇದೆಲ್ಲ ಸುಳ್ಳು ಸುದ್ದಿ. ಯಾಕಂದರೆ ನಾವು ಅಲ್ಲೇ Dharmastala ಹತ್ತಿರದವರೇ, ನಾವು ಒಂದು ಹಳ್ಳಿಯವರು, ಆ ಕಡೆ ಕಳ್ಸೋದವರು. ಹಾಗಾಗಿ ಅವ್ರ ಬಗ್ಗೆ ನಮಗೆ ಚಿಕ್ಕಂದಿನಿಂದಲೂ ಗೊತ್ತಿದೆ. ಇದೆಲ್ಲ ಸುಳ್ಳು ಸುದ್ದಿ.
ಮೇಡಮ್, ಈಗ ಈ ಅಪಪ್ರಚಾರದಿಂದ Dharmastala ದ ಎಲ್ಲೋ ಒಂದು ಕಡೆ ಆ ಒಂದು ಪ್ರಾಮುಖ್ಯತೆ ಕಳೆದುಕೊಳ್ಳುತ್ತಾ ಹೇಗೆ ಅಂತ?
ಇಲ್ಲ ಇಲ್ಲ, ಇದೆಲ್ಲ ಅವ್ರು ಏನು ಮಾಡಿದ್ರು ಅದೆಲ್ಲ ಆಗೋದಿಲ್ಲ. ಇದೆಲ್ಲ ಸುಳ್ಳು ಸುದ್ದಿ ಅಷ್ಟೆ.
Okay ma'am, thank you, thank you very much. ಬರ್ರಿ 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 ಮುಂದೆ ಬರ್ರಿ.
ಹೇಳ್ರಿ ಅಕ್ಕೋರ್, ಈಗ Dharmastala ದ ವಿರುದ್ಧ ಅನೇಕ ಷಡ್ಯಂತ್ರಗಳು ನಡೀತಾ ಇವೆ. ವೀರೇಂದ್ರ ಹೆಗಡೆಯವರನ್ನೇ ಇಲ್ಲಿ ಸಿಲುಕು ಹಾಕಿಸುವಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ. ಏನು ಹೇಳ್ತೀರಿ?
ಇದ್ರ ಬಗ್ಗೆ ಏನು ಹೇಳ್ಬೇಕಂದ್ರೆ Dharmastala ಧರ್ಮ ಪ್ರಚಾರಕ್ಕಾಗಿಯೇ ಇದೆ. ಧರ್ಮವನ್ನು ಸಾಕಷ್ಟು ಕಡೆ ಸ್ಥಾಪನೆ ಮಾಡ್ಯಾರ. ನಮ್ಮಂಥ ಹೆಣ್ಮಕ್ಳಿಗೆಲ್ಲ ಸಾವ್ ಸ್ವಾವಲಂಬಿಯಾಗಿ ಬದುಕಲಿಕ್ಕೆ ಧರ್ಮಾಧಿಕಾರಿಗಳ ಅನುಕೂಲ ಮಾಡಿಕೊಟ್ಟಾರ. ಇದೇನು ಹೇಳಿಕತ್ತಾರ, ಇದು ಅದ್ರ ಬಗ್ಗೆ ಅಪಪ್ರಚಾರ ಮಾಡ್ಲಿಕತ್ತಾರ. ಇದು ಯಾವ್ದ್ರೊಳಗೂ ತಿರುಳಿಲ್ಲ, ಸತ್ತಿಲ್ಲ. ನಾವು Dharmastala ದ ಪರವಾಗಿದ್ದೀವಿ, ಧರ್ಮದ ಪರವಾಗೇ ಇದ್ದೀವಿ.
ಇದಿಷ್ಟು Dharmastala ದ ಪರವಾಗಿ ಅನೇಕ ಮಹಿಳಾ ಮಣಿಗಳು ಇವತ್ತು ಬಾಗಲಕೋಟೆಯ ಜಿಲ್ಲಾಧಿಕಾರಿ ಕಚೇರಿಗೆ ಬಂದಿದ್ದಾರೆ. Dharmastala ದ ಬಗ್ಗೆ ನಮಗೆ ಪೂಜ್ಯವಾಗಿರುವಂತಹ ಭಾವನೆ ಇದೆ. ಎಂದಿಗೂ Dharmastala ದ ಹೆಸರು ಕೆಡಲಿಕ್ಕೆ ನಾವು ಬಿಡೋದಿಲ್ಲ. ಹಾಗೆ Dharmastala ದ ವೀರೇಂದ್ರ ಹೆಗ್ಗಡೆ ಅಂದರೆ ನಮಗೆ ಅವರು ದೇವರ ಸಮಾನ, ನಡೆದಾಡುವಂತಹ ದೇವರು. ನಡೆದಾಡುವಂತಹ ದೇವರಿಗೆ ಇಂತಹ ಅಪವಾದಗಳು ಸಲ್ಲ ಅಂತ ಹೇಳಿ ಇಲ್ಲಿನ ಎಲ್ಲ ಮಹಿಳಾ ಮಣಿಗಳು, ಎಲ್ಲ ಸಹೋದರಿಯರು ಹೇಳಿರುವಂಥದ್ದು. ಹಾಗೆ ಈ Dharmastala ದ ಬಗ್ಗೆ ಇನ್ನೂ ಆರೋಪಗಳು ಅಥವಾ ಈ ಅಪಪ್ರಚಾರಗಳು ನಡೆದರೆ ಕಾಲ್ನಡಿಗೆ ಮೂಲಕ ನಾವು Dharmastala ಕ್ಕೆ ಪಾದಯಾತ್ರೆಯನ್ನು ಸಹ ಮಾಡ್ತೀವಿ ಅಂತ ಹೇಳಿ ಇಲ್ಲಿ ಮಹಿಳಾ ಮಣಿಗಳು ಹೇಳ್ತಾ ಇರುವಂಥದ್ದು. ಮತ್ತೊಂದು ವಿಡಿಯೋದೊಂದಿಗೆ, ಮತ್ತೊಂದು ರೋಚಕವಾಗಿರುವಂತಹ ಸಂದರ್ಶನದೊಂದಿಗೆ ಬರ್ತೀನಿ. ಅಲ್ಲಿ ನಮಸ್ಕಾರ, ವಂದೇ ಮಾತರಂ.